ಆತ್ಮೀಯ JANA KANNADA TV ಮಾಧ್ಯಮದ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ನಾನು ಶಿವಶಂಕರ್ ಡಿ. ಐಹೊಳಿ ಮತ್ತು ನನ್ನ ಜೊತೆ ಜಗದೀಶ್ ಎಂ. ಉಣಕಲ್ ವಿಶೇಷ ವರದಿಗೆ ಸ್ವಾಗತಿಸುತ್ತೇವೆ. ಇಂದು ಹುಬ್ಬಳ್ಳಿಯ ಶಿವಪುರ ಕಾಲೋನಿಯ ಗೌರೀಶ್ ಮಹಿಳಾ ಮಂಡಳದವರು ಕಾರ್ತಿಕ ಮಾಸದ ದೀಪೋತ್ಸವಕ್ಕಾಗಿ ಹುಬ್ಬಳ್ಳಿಯಿಂದ ಕೇವಲ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿರುವ ಕಾರವಾರ ರಸ್ತೆಯ ಚಳಮಟ್ಟಿ ಕ್ರಾಸ್ ಸಮೀಪವಿರುವ ಕಲಘಟಗಿ ತಾಲೂಕಿನ ಬೂದನಗುಡ್ಡ ಮೇಲಿರುವ ಚನ್ನಬಸವಣ್ಣ ದೇವಸ್ಥಾನಕ್ಕೆ ಭೇಟಿ ನೀಡಿದ ವರದಿ. ಆತ್ಮೀಯ ಪ್ರಜ್ಞಾವಂತ ಪ್ರೇಕ್ಷಕರೇ, ಇತ್ತೀಚೆಗೆ ಹುಬ್ಬಳ್ಳಿಯ ಶಾಸಕರು ವಿಧಾನಸಭೆಯ ಅಧಿವೇಶನದಲ್ಲಿ ಉಣಕಲ್ಲಿನಲ್ಲಿರುವ ಅತ್ಯಂತ ಪುರಾತನವಾಗಿರುವ ಖ್ಯಾತ ಶಿಲ್ಪಿ ಜಕಣಾಚಾರಿ ನಿರ್ಮಿಸಿದ ಎನ್ನಲಾಗುವ ಚಂದ್ರಮೌಳೇಶ್ವರ ದೇವಸ್ಥಾನ ಪ್ರವಾಸೋದ್ಯಮ ದೃಷ್ಟಿಯಿಂದ ಪ್ರವಾಸಿಗರಿಗೆ ಎಲ್ಲ ರೀತಿಯ ಆಧುನಿಕ ಸೌಲಭ್ಯಗಳನ್ನು ಒದಗಿಸುವ ಪ್ರವಾಸಿ ತಾಣವಾಗಲಿ ಅಥವಾ ಪ್ರವಾಸಿ ಕಾರಿಡೋರ್ ಆಗಲಿ ಆಗಿ ಅಭಿವೃದ್ಧಿ ಹೊಂದಲಿ ಎನ್ನುವ ಬೇಡಿಕೆ ವೃತ್ತಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಶೀರ್ಷಿಕೆಯ ಸುದ್ದಿಗೆ ಸುದ್ದಿಯಾಗಿ ಹೊರಹೊಮ್ಮಿತು. ಹೌದು, ನಿಜವಾಗಲೂ ಇದು ಆಗಬೇಕಿರುವ ಕಾರ್ಯ, ಇದನ್ನು ಸ್ವಾಗತಿಸೋಣ. ಆದರೆ ಕಲಘಟಗಿ ಭಾಗದ ಶಾಸಕರಾಗಲಿ ಅಥವಾ ನಮ್ಮ ಧಾರವಾಡ ಜಿಲ್ಲೆಯ ಈಗಿನ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಸುಂದರ ಪ್ರಾಕೃತಿಕ ತಾಣವಾದ ಬೂದನಗುಡ್ಡ ರಾಷ್ಟ್ರ ಪಕ್ಷಿ ನವಿಲುಗಳ ತಾಣವಾಗಿದ್ದರೂ ಸಹ ಹನ್ನೆರಡನೇ ಶತಮಾನದ ಶರಣರ, ಅದರಲ್ಲೂ ಮುಖ್ಯವಾಗಿ ಅಣ್ಣ ಬಸವಣ್ಣನವರ ಅಳಿಯ ಚನ್ನ ಬಸವಣ್ಣನವರು ಹಾಗೂ ಇತರೆ ಶರಣರ ತಂಗುದಾಣವಾಗಿದ್ದ ಪ್ರದೇಶ ಮತ್ತು ನರನ ರೂಪದಲ್ಲಿದ್ದ ಹರನೇ ಅವತಾರವೆತ್ತಿ ಬಂದ ಎಂದು ಭಕ್ತರು ಬಲವಾಗಿ ನಂಬಿರುವ ಶ್ರೀ ಸಿದ್ಧಾರೂಢ ಸ್ವಾಮೀಜಿ ಭೇಟಿ ನೀಡುತ್ತಿದ್ದ ಸ್ಥಳವೆಂದು ನಂಬಲಾಗಿರುವ ಬೂದನಗುಡ್ಡ ಪ್ರದೇಶದಲ್ಲಿ ಪ್ರತಿ ಶ್ರಾವಣ ಮಾಸದಲ್ಲಿ ಸುತ್ತಮುತ್ತಲಿನ ಹಾಗೂ ಹುಬ್ಬಳ್ಳಿಯ ಭಕ್ತರು ಜಾತ್ರಾ ಮಹೋತ್ಸವದಲ್ಲಿ ಅತೀ ವಿಜೃಂಭಣೆಯಿಂದ ಪಾಲ್ಗೊಳ್ಳುತ್ತಾರೆ. ಆದರೆ ದುರದೃಷ್ಟವಶಾತ್ ಈ ಪ್ರದೇಶ ಬೆಂಗಳೂರಿನ ಸುತ್ತಮುತ್ತ ಇಲ್ಲದಿರುವ ಕಾರಣ, ನತದೃಷ್ಟ ಉತ್ತರ ಕರ್ನಾಟಕದ ಭಾಗದಲ್ಲಿರುವ ಕಾರಣವೇನೋ ಗೊತ್ತಿಲ್ಲ, ಇದುವರೆಗೂ ಯಾವುದೇ ಅಭಿವೃದ್ಧಿಯನ್ನು ಯಾವುದೇ ಸರ್ಕಾರಗಳಿಂದ ಆಗಿರುವುದಿಲ್ಲ. ಈ ಪ್ರದೇಶ ಸಂಪೂರ್ಣವಾಗಿ ಅರಣ್ಯ ಇಲಾಖೆ ಸುಪರ್ದಿಯಲ್ಲಿದೆ. ಈ ಸುಂದರ ನೈಸರ್ಗಿಕ ತಾಣವನ್ನು ತಲುಪಲು ಹುಬ್ಬಳ್ಳಿಯಿಂದ, ಧಾರವಾಡದಿಂದ ಅಥವಾ ಕಲಘಟಗಿಯಿಂದ ನಿರಂತರ ಸಾರಿಗೆ ಬಸ್ಸುಗಳ ಸೇವೆ ಇಲ್ಲ. ಕನಿಷ್ಠ ಪಕ್ಷ ಕುಡಿಯುವ ನೀರಿನ ವ್ಯವಸ್ಥೆಯೂ ಇಲ್ಲ. ಶೌಚಾಲಯವಂತೂ ಮೊದಲೇ ಇಲ್ಲ. ಸ್ಥಳೀಯರು ಹೇಳುವ ಪ್ರಕಾರ ಇಲ್ಲಿ ಅಸಾಮಾಜಿಕ ಅಥವಾ ಅನೈತಿಕ ಚಟುವಟಿಕೆಗಳ ತಾಣವೂ ಕೂಡ ಆಗಿ ಮಾರ್ಪಟ್ಟಿದೆ. ಭಕ್ತರು ಉಳಿದುಕೊಳ್ಳಲು ಭವನಗಳಿಲ್ಲ. ಸ್ವಚ್ಛತೆಯಂತೂ ಇಲ್ಲವೇ ಇಲ್ಲ ಎನ್ನುವಷ್ಟು ಇಲ್ಲಿಯ ತಾಣವು plastic, cigarette pack, gutka pack, ಮದ್ಯಪಾನದ ಬಾಟಲಿಗಳ ರಾಶಿಗಳಿಂದ ತುಂಬಿ ಹೋಗಿದೆ. ಈ ಕುರಿತು ಈ ಮೊದಲು ನಮ್ಮ JANA KANNADA TV ಮಾಧ್ಯಮದ ವರದಿಯನ್ನು ಪ್ರಸಾರ ಮಾಡಲಾಗಿತ್ತು. ಆದರೆ ಇದುವರೆಗೂ ಕೂಡ ಸ್ಥಳೀಯ ಶಾಸಕರಾಗಲಿ, ಧಾರವಾಡ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ಜಿಲ್ಲಾಡಳಿತವಾಗಲಿ ಈ ಕುರಿತು ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದು ಖಂಡನೀಯ.
ತಕ್ಷಣವೇ ಜಿಲ್ಲಾಡಳಿತ, ಜಿಲ್ಲಾ ಉಸ್ತುವಾರಿ ಸಚಿವರು ಈ ಕುರಿತು ಬೂದನಗುಡ್ಡವನ್ನು ಒಂದು ಸುಂದರ ಧಾರ್ಮಿಕ ಹಾಗೂ ಪ್ರವಾಸಿ ತಾಣವನ್ನಾಗಿ ಪರಿವರ್ತಿಸುವ ಯೋಜನೆಯನ್ನು ಕೈಗೆತ್ತಿಕೊಳ್ಳುವ ಸದುದ್ದೇಶದಿಂದ ರಾಜ್ಯ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆ, ಮುಜರಾಯಿ ಇಲಾಖೆ, ಅರಣ್ಯ ಇಲಾಖೆ, ಸಾರಿಗೆ ಇಲಾಖೆ ಮುಂತಾದ ಇತರೆ ಸಂಬಂಧಪಟ್ಟ ಇಲಾಖೆಗಳ ಹಿರಿಯ ಅಧಿಕಾರಿಗಳ ಸಭೆಯನ್ನು ಏರ್ಪಡಿಸಿ ನಿರ್ದಿಷ್ಟವಾದ ಕಾಲಮಿತಿಯೊಳಗೆ ಅಭಿವೃದ್ಧಿ ಕಾರ್ಯ ಕೈಗೆತ್ತಿಕೊಳ್ಳುವಂತೆ ನಿರ್ಣಯಿಸಬೇಕು. ಈ ಕುರಿತು ಈ ಭಾಗದ ಶಾಸಕರು ಬೆಳಗಾವಿಯಲ್ಲಿ ಇನ್ನೇನು ಬರಲಿರುವ ಚಳಿಗಾಲದ ಅಧಿವೇಶನದಲ್ಲಿ ವಿಷಯವನ್ನು ಪ್ರಸ್ತಾಪ ಮಾಡುವರು ಎಂಬ ನಂಬಿಕೆಯಿಂದ ನಮ್ಮ ಜನಕನ್ನಡ ಟಿವಿ ಮಾಧ್ಯಮದ ಯೂಟ್ಯೂಬ್ ಚಾನೆಲ್ ಈ ವರದಿಯನ್ನು ಪ್ರಸ್ತುತ ಮಾಡುತ್ತಿದೆ ಮತ್ತು ಈ ಕುರಿತು ನಿರಂತರ ಬೆಳವಣಿಗೆಯನ್ನು ಪ್ರಜ್ಞಾವಂತ ಪ್ರೇಕ್ಷಕರಾದ ನಿಮ್ಮೆಲ್ಲರಿಗೂ ವರದಿ ಮಾಡುತ್ತಿರುತ್ತೇವೆ. ಜನಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ ಚಂದಾದಾರರಾಗಿ ಸಬ್ಸ್ಕ್ರೈಬ್ ಬಟನ್, ಲೈಕ್ ಹಾಗೂ ಶೇರ್ ಬಟನ್ ಒತ್ತುವ ಮೂಲಕ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸುವ ಮೂಲಕ ನಮ್ಮ ಮಾಧ್ಯಮವನ್ನು ಬೆಂಬಲಿಸಿ, ಪ್ರೋತ್ಸಾಹಿಸಿ, ಹಾರೈಸಿ. ನಿಮಗೆಲ್ಲರಿಗೂ ಗೊತ್ತಿರುವಂತೆ ಜನ ಕನ್ನಡ ಟಿವಿ ಯೂಟ್ಯೂಬ್ ಚಾನಲ್ನ ಘೋಷವಾಕ್ಯ ನಿಮ್ಮ ನುಡಿ ನಮ್ಮ ನಡೆ ಸಮೃದ್ಧಿಯ ಕಡೆ. ಧನ್ಯವಾದಗಳು.
ಮೇಡಮ್,
ನಮ್ಮ ಹೆಸರು ಈರಮ್ಮ ಮಾಂತಯ್ಯ ಮಠದಂತ್ರಿ. ನಾವು ಚ ಚಳಮಟ್ಟಿಲಿಂದ ರೀ ದಿನಾ ಬಸವಣ್ಣಂದು ಪೂಜಾ ಮಾಡಕ್ ಬರ್ತೇವ್ರಿ ಇಲ್ಲಿ.
ತಾವು ಏನು ಕೆಲಸ ಮಾಡ್ತೀರಿ? ಹಾ.
ನಮ್ಮ ನಾಲ್ಕು ಮಂತ್ಯಾನ ಅದಾವು. ವರ್ಷಕ್ಕೊಬ್ರು ಚೇಂಜ್ ಆಕೇವ್ರಿ. ಆರು ವರ್ಷಕ್ಕೊಮ್ಮೆ ನಮ್ ಕಾಕಾರಿಗೆ ಬರ್ತೈತ್ರಿ. ನಮ್ಗ್ ಒಂದ್ ವರ್ಷ ಅಷ್ಟೇ ಇರಂಗಿಲ್ಲ, ವರ್ಷ ವರ್ಷ ಚೇಂಜ್ ಆಕೇವು ಪೂಜಾರ. ನಾಲ್ಕು ಮಂತಿ ಅಂದರ ನಾಗರಮಾಸಿಲಿಂದ ನಾಗರಮಾಸಿಗೆ ನಾವು ಚೇಂಜ್ ಆಕೇವ್ರಿ. ಆದ್ರೆ ಇಲ್ಲೇನೈತಿ ಸ್ವಚ್ಛತಾದ ಬಗ್ಗೆ ಈಗ ಅವ್ರ ಬಾಯರ್ ಹೇಳಿದ್ರಲ್ಲ, ಅವ್ರು ಹೇಳದಷ್ಟಲ್ಲ ಇನ್ನು ಹೆಚ್ಚಿಂದ ಇಲ್ಲೇ ಮಾಡ್ತಾರ ಹೊರತು ಕಡಿಮೆ ಮಾಡಂಗಿಲ್ಲ. ನಿನ್ನೆರ ಎಲ್ಲಾ ಇವನ್ನೆಲ್ಲಾ ಊಟದ ಎಲಿ, ಅವ್ರ ಕುರ್ಕುರಿ ಚಿಪ್ಸ್ ಪಾಕಿಟು, ಆಮೇಲೆ ನೀರಿನ ಬಾಟ್ಲ್, ದಿನಾ ನಾವು ಬಸವಣ್ಣನ ಸೇವೆ ಮಾಡಿ ಆರಿಸಿ ಹಾಕುದರಿ ಅವ್ನ ಬುಟ್ಟಿಗೆ. ಒಬ್ರು ಚೆಲ್ಲಂಗಿಲ್ಲ. ಬಾಗತ್ರ ಇಲ್ಲಿ ಸಿದ್ದಾರೂಢ ಮಠದಂಗ ಸ್ವಚ್ಛತಾ ಬಹಳ ಕಡಿಮೆ ಐತಿ. ಜನರಲ್ಲಿ ಕೇಳ್ಕೊಳ್ಳೋದೇನಂದ್ರ ನಾವು ಎಷ್ಟು ಜನ ಜಾಸ್ತಿ ಅಕ್ಕಾರ ಅಷ್ಟು ಖರಾಬ್ತನ ಗುಡ್ಡ ಮಾಡಾಕತ್ತಾರ ಹೊರತು ಯಾರು ಇದನ್ನ ಸ್ವಚ್ಛತಾ ಕಾಪಾಡಂಗಿಲ್ಲ. ಈ ಗುಡಿ ಬಗ್ಗೆ ಎಲ್ಲರಿಗೂನು ಏನಾಕತಿ ಅಂದ್ರ ಬಹಳ ಮಂದಿ ಭಕ್ತಿ ಐತಿ. ಬಸವಣ್ಣ ಬೂದನಗುಡ್ಡ ಬಸವಣ್ಣ ಅಂತ ಎಲ್ಲೆಲ್ಲಾರ ಕೇಳ್ಕೊಂತ ಬರ್ತಾರ. ಆದ್ರ ಬಂದ್ ಇಲ್ಲಿ ಹೆಂಗ್ ನಾವ್ ಇರ್ಬೇಕ್ ಅನ್ನೋದು ಜನರಲ್ಲಿ ಬಹಳ ಕಡಿಮೆ ಐತಿ. ಅವ್ರಲ್ಲಿ ಏನೈತಿ ಸ್ವಚ್ಛತಾ ಕಾಪಾಡ್ಕೋಬೇಕು. ಮತ್ತು ಬೂದನಗುಡ್ಡದ ಬಸವಣ್ಣಂದ ಇನ್ನೂ ಜನರು ಜಾಸ್ತಿ ಅಕ್ಕಾರ. ಇಲ್ಲಿ ಇರಾಕ ನೆರಳು ಬೇಕು. ಗೌರ್ಮೆಂಟ್ನವ್ರ ಏನಾದ್ರು ಒಂದ್ ಸೌಲಭ್ಯ ಮಾಡ್ಬೇಕಂದ್ರ ಅರಣ್ಯ ಇಲಾಖೆಯವ್ರು ಅವ್ರಿಗೆ ಮಾಡಾಕ್ ಕೊಡಂಗಿಲ್ಲ. ಒಂದ್ ಯಾರಾದ್ರೂ ಭಕ್ತಾದಿಗಳು ಒಂದ್ ರೂಮ್ ಮಾಡ್ತೇನೆ ಅಂದ್ರ ಅವ್ರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವ್ರು ಕೊಡಂಗಿಲ್ಲ. ಸಾಕಷ್ಟು ಜನರು ಸಾಕಷ್ಟು ಭಕ್ತಿಲಿಂದ ನೀಡುವರ್ ಅದಾರ. ಆದ್ರ ಅದನ್ನ ಹೆಂಗ್ ತಗೊಂಡು ಉಪಯೋಗ ಮಾಡ್ಬೇಕು ಅನ್ನೋದು ಜನರಲ್ಲಿ ಇಲ್ಲ.
ನಮಸ್ಕಾರ ಮೇಡಮ್, ತಮ್ಮ ಹೆಸರು?
ನನ್ನ ಹೆಸರು ಗಂಗಮ್ಮ ಪಾಟೀಲ್ ಅಂತ. ನಾವು ಹುಬ್ಳಿಯಿಂದ ಬಂದೇವಿ. ಆಮೇಲೆ ಶಿವಪುರ ಕಾಲನಿಯವರು. ನಾವು ಗೌರೀಶ್ ಮಹಿಳಾ ಮಂಡಲದಿಂದ ಬಂದೇವಿ ಎಲ್ಲರೂ. ಆದ್ರೆ ಇಲ್ಲಿ ಬಂದ್ವಿ, ಬಹಳ ಸಂತೋಷ ಆಯ್ತು. ಎಲ್ಲ ಪೂರ್ಣ ಅಡವಿನೇ ಇದೆ ಇಲ್ಲಿ. ಆದ್ರೇನು ಚನ್ನಬಸವಣ್ಣವರು ಹಿಂದೆ ಕ್ರಾಂತಿ ಯಾವುದು ಕಲ್ಯಾಣ ಕ್ರಾಂತಿ ಆಯ್ತು. ಕಲ್ಯಾಣ ಕ್ರಾಂತಿ ಹನ್ನೆರಡನೇ ಶತಮಾನ ಆ ಟೈಮ್ನಲ್ಲಿ ಕಲ್ಯಾಣ ಕ್ರಾಂತಿ ಆದಾಗ ಚನ್ನಬಸವಣ್ಣವರು ಬಸವಣ್ಣವರು ಬರೆದಂತ ತತ್ವಗಳನ್ನೆಲ್ಲವನ್ನು ತಗೊಂಡು ಇಲ್ಲಿ ಈ ಗುಡ್ಡಕ್ಕೆ ಬಂದ್ರು. ಬಂದು ಇಲ್ಲಿ ಮುಚ್ಚಿಟ್ರು. ಆ ಟೈಮ್ನಾಗ ಇಲ್ಲಿ ಯಾವ ಮನುಷ್ಯರು ಯಾರು ಇದ್ದಿದ್ದಿಲ್ಲ, ವನ್ಯ ಜ- ಮೃಗಗಳಿದ್ವು. ಆ ಟೈಮ್ನಾಗ ಇಲ್ಲಿ ಬಂದು ಅವರೆಲ್ಲ ಆ ಮ್, ಗ್ರಂಥಗಳನ್ನ ಕಾಪಾಡಿದ್ರು. ಕಾಪಾಡಿ ಅಷ್ಟೇ ಅಲ್ದನೆ ಮತ್ತ ಅವ್ರ ಮುಂದ ಇಲ್ಲಿಂದ ಮುಂದ್ ಹೋಗಿ ಉಳುವಿಗೆ ಹೋದ್ರು. ಉಳಿವಿಗೆ ಹೋಗಿ ಅಲ್ಲಿ ಸ- ಅಲ್ಲಿನೂ ಅವರು ಆ ಮ್, ಗ್ರಂಥಗಳನ್ನ ಕಾಪಾಡಿದ್ದಾರೆ. ಆ ಗ್ರಂಥವು ಈಗೂ ನಾವು ಓದ್ತೀವಿ, ಎಲ್ಲೇ ಹನ್ನೆರಡನೇ ಶತಮಾನದಿಂದ. ಆದ್ರೆ ಅವ್ರು ಮಾಡಿದಂತ ತ್ಯಾಗ ಅದನ್ನ ನಾವು ಉಳಿಸ್ಕೊಂಡು ಹೋಗ್ಬೇಕಂತ ನಾವೆಲ್ಲಾ ಕೇಳ್ಕೊತೀವಿ. ಇಲ್ಲಿ ಹುಬ್ಬಳ್ಳಿ ಸಿದ್ ಆ, ಅಧಿಪತಿ ಆದಂತ ಸಿದ್ದಾರೂಢರು, ಅವರು ಸಿದ್ದಾರೂಢರ ಮಠ ಹುಬ್ಬಳ್ಳಿಯಲ್ಲಿದೆ. ಅವರು ಯಾವುದೇ ಏನು ಇದು ತಮ್ಮ ಜನಕ್ಕ ತಮ್ಮ ತತ್ವಗಳನ್ನ ಸಾರ್ಬೇಕಂತ ತಾವು ಅನುಷ್ಠಾನ ಮಾಡಿದ್ರು. ಅನುಷ್ಠಾನ ಮಾಡಿ ಇಲ್ಲಿ ದಿನಾನು ಬಂದು ಈ ಗುಡ್ಡದಲ್ಲಿ ಬಂದು ಅನುಷ್ಠಾನ ಮಾಡ್ತಿದ್ರು. ಆ ಟೈಮ್ನಾಗ ಸಿದ್ದಾರೂಢರು ಬಂದ ಟೈಮ್ನಾಗ ಅಡವಿಯಲ್ಲಿ ಹೆಂಗ್ ಬಂದ್ರು ಹೆಂಗಿಲ್ಲ ನೋಡ್ರಿ. ಅವ್ರ ತತ್ವಗಳು ಈಗಾದ್ರೂ ನಾವು ಓದ್ತೀವಿ. ಆ ಅಂತ ಮಹಾತ್ಮರ, ಬಸವಣ್ಣವರ, ಸಿದ್ದಾರೂಢರ ತತ್ವಗಳನ್ನು ಉಳಿಸ್ಕೋಬೇಕಂದ್ರ ಸರ್ಕಾರದವ್ರು ಈ ಕಡೆ ಒಂದಿಷ್ಟು ಗಮನ ಕೊಟ್ಟು ಇದೆಲ್ಲವನ್ನು ಬಸ್ಸಿನ ಅನುಕೂಲ ಮಾಡಿಕೊಡ್ರಿ, ನೀರಿನ ಅನುಕೂಲ ಮಾಡ್ಕೊಡ್ರಿ, ಗಿಡ ಗಂಟಿಗಳನ್ನ ನೆರಳು ಮಾಡಿಕೊಡ್ರಿ, ಆಮೇಲೆ ಸರಿಯಾಗಿ ವ್ಯವಸ್ಥೆ ಮಾಡ್ರಿ. ಇಲ್ಲೆಲ್ಲ ಜನ ಬಹಳ ಬರತ್ತಾರ. ಆಮೇಲೆ ಇಲ್ಲೆಲ್ಲಾ ನೋಡ್ರಿ, ಎಷ್ಟೊಂದು ಒಂಥರ ಏನಪ್ಪಾ ಮಾಲಿನ್ಯ ಆಗ್ಬಿಟ್ಟದ, ಮಾಲಿನ್ಯ ಆಗ್ಯದ. ಅದ್ರ ಸಂಬಂಧ ನೀವೆಲ್ಲಾ ಸರ್ಕಾರದವರು ಒಂದಿಷ್ಟು ಗಮನ ಕೊಟ್ಟು ಇದ್ರ ಕಡೆ ಆಗ ಗಮನ ಹರಿಸಿದ್ರೆ ಇಲ್ಲೇ ಬಂದ ಭಕ್ತರಿಗೆಲ್ಲ ಬಹಳ ಅನುಕೂಲ ಆಗ್ತೈತಿ ಅಂತ ನಾವು ಬೇಡ್ಕೊಂತೀವಿ.
ಇರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಾಕೆಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಮುಖ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನ್ನಬೇಕು, ನುಡಿದ ನಡೆಯದಿದ್ದರೆ ನಡೆಯೊಳಗಾಗಿ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವ, ಮೆಚ್ಚನ ಕೂಡಲ ಸಂಗಮ ದೇವ, ನುಡಿದರೆ ಮುತ್ತಿನ ನುಡಿದರೆ ಮೂತಿನ ಖುಷಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ಜಗದವರಲ್ಲಿ ಮಾಚವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಪರಿಣಾಮಿಗಳಲ್ಲದವರಲ್ಲಿ ನೈವೇದ್ಯವನೊಲ್ಲಯ್ಯ ನೀನು, ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತ್ರಿಕರಣ ಶುದ್ಧವಿಲ್ಲದವರಲ್ಲಿ ತಾಂಬೂಲವನೊಲ್ಲಯ್ಯ ನೀನು, ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಹೃದಯ ಕಮಲವಿಲ್ಲದವರಲ್ಲಿ ಇರಲಲ್ಲಯ್ಯ ನೀನು, ಎನ್ನಲ್ಲಿ ಏನುಂಟೆಂದು ಕರಸ್ಥಲದಲ್ಲಿ ಇಂಬುಕೊಂಡೆ ಹೇಳ ಚನ್ನ ಮಲ್ಲಿಕಾರ್ಜುನ, ಹೇಳ ಚನ್ನ ಮಲ್ಲಿಕಾರ್ಜುನ.
ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ, ಇವ ನಮ್ಮವ, ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ,
ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಓಂ ನಮಃ ಶಿವಾಯ.